ನೀವು ಕೊಡ್ರಲ್ಲ ಬಿಡ್ಬಂದ ಇನ್ನೊಬ್ಬ ತಗೊಳ್ಳ. ಅದೇನು ಒಬ್ಬೊಬ್ರೆ ಇದ್ದಿದ್ದೆ ಹಾಕ್ತೀರ ಹಾಕ್ರ. ಬರ ಬರ ಇತ್ತ.
ಈಗ ಇವತ್ತೇನು ನಮ್ಮ ಬರಗೇನಹಳ್ಳಿ ಗ್ರಾಮದ ಯುವಕರು ಮತ್ತು ಮಾಲೆಯನ್ನು ಹಾಕೊಂಡಿರೋಂಥ ನಮ್ಮ ಸ್ವಾಮಿಗಳಿಗೂ ಒಂದು ಧನ್ಯವಾದಗಳನ್ನು ಹೇಳುತ್ತಾ, ಏಳನೇ ವರ್ಷ ಇವತ್ತು ಶ್ರೀ ಸಿದ್ಧಗಂಗಾ ಸ್ವಾಮಿಗಳ ಒಂದು ಪುಣ್ಯ ತಿಥಿಯನ್ನು ನಾವು ಸಿದ್ಧಗಂಗಾ ಮಠಕ್ಕೆ ಹೋಗೋಕ್ಕಾಗಲ್ಲ ಅಂತೇಳಿ ನಮ್ಮ ಗ್ರಾಮದಲ್ಲೇ ಏಳು ವರ್ಷದಿಂದಲೂ ಸತತವಾಗಿ ಅನ್ನದಾಸೋಹವನ್ನು ಹದಿನೈದನೇ ತಾರೀಕು ಜನವರಿ ಹದಿನೈದಕ್ಕೆ ಗಂಗಪ್ಪನ ದಾರೆ ದಿನದಲ್ಲೇ ನಾವು ಅನ್ನದಾಸೋಹವನ್ನು ಮಾಡಿಕೊಂಡು ಎಲ್ಲ ಕಾರ್ಯಕರ್ತರುಗಳು ಸೇರಿ ಇಡೀ ಗ್ರಾಮವನ್ನೇ ಜಾತಿ ಭೇದ ಮರೆತು, ಇವತ್ತು ಪಕ್ಷ ಭೇದ ಮರೆತು ಇವತ್ತು ಈ ಒಂದು ಶಿವ ಸಿದ್ಧಗಂಗಾ ಸ್ವಾಮಿಗಳದ ಒಂದು ಕಾರ್ಯಕ್ರಮವನ್ನು ನೆರವೇರಿಸ್ಕೊಂಡು ಬರ್ತಾ ಇದ್ದೀವಿ. ಮುಂದೆನೂ ನಮ್ಮ ಉಸಿರಿರೋ ತನಕ ಹುಡುಗರು ಹಂಗೆ ಬೆಳ್ಕೊಂಡು ಹೋಗ್ಲಿ ಅಂತೇಳಿ ಅವ್ರನ್ನೂ ಜೊತೆಲಿ ಇಟ್ಕೊಂಡು ಇವತ್ತು ಈ ಕಾರ್ಯಕ್ರಮಕ್ಕೆ ಒಂದು ಒತ್ತು ಕೊಡ್ತಾ ಇದ್ದೀವಿ. ಪುಟ್ಟಗಂಗಯ್ಯ, ಮಾಜಿ ತಾಲೂಕು ಪಂಚಾಯತಿ ಅಧ್ಯಕ್ಷರು.
ಇವತ್ತು ಏನು ಇದು ಏಳನೇ ವರ್ಷದ ಶಿವಕುಮಾರ ಸ್ವಾಮೀಜಿಯವರ ಪುಣ್ಯಸ್ಮರಣೆ. ನಾವು ಪ್ರತಿ ವರ್ಷ ಜನವರಿ ಹದಿನೈದಕ್ಕೆ ಮಕರ ಸಂಕ್ರಾಂತಿಗೆ ಬೆಟ್ಟಕ್ಕೆ ಹೋಗೋಂಥ ಜನಕ್ಕೆ ಸ್ವಾಮೀಜಿಯವರ ಹೆಸರಲ್ಲಿ ಅನ್ನದಾನ ಮಾಡ್ತೀವಿ. ಇದು ಏಳನೇ ವರ್ಷ. ಇವತ್ತು ಇಪ್ಪತ್ತೊಂದಕ್ಕೆ ಸಿದ್ಧಗಂಗಾ ಮಠದಲ್ಲೈತೆ. ನಾವು ಇಪ್ಪತ್ತೊಂದಕ್ಕೆ ಮಾಡೋದನ್ನ ಏಳನೇ ಇದು ಜನವರಿ ಹದಿನೈದಕ್ಕೆ ಮಾಡ್ತೀವಿ ಸಂಕ್ರಾಂತಿ ದಿವಸ. ಏಕೆಂದರೆ ಜನಗಳು ಬೆಟ್ಟಕ್ಕೆ ಹೋಗೋರು ಭಾಳ ಜನ ಭಕ್ತಾದಿಗಳು ಹೋಗ್ತಾರೆ. ಆಮೇಲೆ ನಮ್ಮ ಗ್ರಾಮದ ಗ್ರಾಮಸ್ಥರುಗಳು, ಹುಡುಗರು, ನಮ್ಮ ಯುವಕರುಗಳು ಎಲ್ರಿಗೂ ಅವತ್ತು ರಜಾ ಇರ್ತದೆ. ಎಲ್ಲ ಉದ್ಯೋಗಕ್ಕೆ ಹೋಗೋಂಥ ಹುಡುಗರು ಇರ್ತಾರೆ, ಎಲ್ಲರಿಗೂ ರಜಾ ಇರ್ತದೆ. ಎಲ್ಲ ಒಟ್ಟಿಗೆ ಸೇರಿಕೊಂಡು ಜನವರಿ ಹದಿನೈದಕ್ಕೆ ನಾವು ನಮ್ಮ ಗ್ರಾಮದ ಮುಖಂಡರುಗಳು ಮತ್ತು ಹಿರಿಯರು ಮತ್ತು ನಮ್ಮ ಯುವಕರುಗಳು, ಯುವಕ ಮಿತ್ರರುಗಳು ಎಲ್ಲ ಸೇರ್ಕೊಂಡು ಒಗ್ಗಟ್ಟಾಗಿ ಈ ಒಂದು ಕಾರ್ಯಕ್ರಮನ ನಾವು ಪ್ರತಿ ವರ್ಷವೂ ಜನವರಿ ಹದಿನೈದು ಸಂಕ್ರಾಂತಿ ಹಬ್ಬದ ದಿವಸ ಸ್ವಾಮೀಜಿಯವರ ಒಂದು ಪುಣ್ಯಸ್ಮರಣೆ, ಅಂದರೆ ಲಕ್ಷಾಂತರ ಜನಕ್ಕೆ ಇವತ್ತು ಅನ್ನದಾನ ವಿದ್ಯಾದಾನ ಮಾಡಿರೋಂಥ ಸ್ವಾಮಿಗಳು ಇವತ್ತು ಇಡೀ ದೇಶಕ್ಕೆ ದೇಶಕ್ಕೆ ಕಂಡಂಥ ಅತ್ಯಂತ ಇವತ್ತು ಇವತ್ತೇನು ಇವತ್ತೇನು ಅವ್ರಿಗೆ ಭಾರತ ರತ್ನನೇ ಕೊಡಬೇಕಾಗಿತ್ತು. ಆದರೂ ಈ ನಮ್ಮ ಸರ್ಕಾರ ಯಾಕೋ ಸ್ವಾಮಿಗಳನ್ನ ಇದು ಮಾಡಿದ್ರು. ಆದ್ರೂ ಇದನ್ನು ಮುಂದಿನ ದಿವಸದಲ್ಲಾದರೂ ಶಿವಕುಮಾರ್ ಸ್ವಾಮೀಜಿಯವರಿಗೆ ಭಾರತ ರತ್ನ ಕೊಡಬೇಕು ಅಂತ ನಮ್ಮ ಗ್ರಾಮದ ಯುವಕರುಗಳು, ಮುಖಂಡರುಗಳು ಈ ಒಂದು ಮಾಧ್ಯಮದ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ.